ಸ್ನೇಹಿತರೆ, trending_talks YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ತಿರುಪತಿ ತಿಮ್ಮಪ್ಪನ ಬೆಟ್ಟ ಹಲವಾರು ವಿಶೇಷತೆಗಳನ್ನು ಕೂಡಿದೆ. ಇಲ್ಲಿಗೆ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಾರೆ. ಹಾಗೆಯೇ ಅಲ್ಲಿ ಸಾವಿರಾರು ಕೋಟಿಗಳಷ್ಟು ಹಣ ಪ್ರತಿ ವರ್ಷ ಸಂಗ್ರಹವಾಗುತ್ತೆ. ಈ ಒಂದು ದೇವಾಲಯ ಭಾರತದ ಅತ್ಯಂತ ಶ್ರೀಮಂತ ದೇವಾಲಯ ಅಂತಲೂ ಕೂಡ ಹೇಳ್ಬೋದು. ಈ ದೇವಾಲಯ ಇರೋದು ಎಲ್ಲಪ್ಪ ಅಂತಂದರೆ ಆಂಧ್ರ ಪ್ರದೇಶದ ತಿರುಮಲ ಜಿಲ್ಲೆಯ ತಿರುಮಲ ಬೆಟ್ಟದಲ್ಲಿದೆ. ಹಾಗೂ ಈ ಬೆಟ್ಟದಲ್ಲಿರುವಂತಹ ತಿರುಪತಿ ತಿಮ್ಮಪ್ಪನು ಹಲವಾರು ವಿಶೇಷತೆಗಳು, ಹಲವಾರು ನಿಗೂಢತೆಗಳನ್ನು ಒಳಗೊಂಡಿದೆ. ಇಲ್ಲಿ ಸಂಗ್ರಹವಾಗುವಂತಹ ಚಿನ್ನವಾದರೂ ಎಷ್ಟು, ಹಾಗೂ ಇಲ್ಲಿ ಸಂಗ್ರಹ ಆಗುವಂತಹ ಹಣ ಎಲ್ಲೆಲ್ಲ ಹೋಗುತ್ತೆ, ಯಾರೆಲ್ಲ ಬಳಸ್ತಾರೆ, ಹಾಗೂ ಯಾವೆಲ್ಲ ಬ್ಯಾಂಕ್ಗಳಲ್ಲಿ ಈ ಹಣ ಸಂಗ್ರಹವಾಗಿದೆ ಮತ್ತು ಎಷ್ಟು ಕೋಟಿ ಹಣ ಈ ತಿರುಪತಿ ತಿಮ್ಮಪ್ಪನ ಸನ್ನಿಧಿಯಲ್ಲಿದೆ. ಹಾಗೂ ಹಲವಾರು ಹೇಳುವ ಪ್ರಕಾರ ಇಲ್ಲಿ ಟನ್ಗಟ್ಟಲೆ ಚಿನ್ನ ಇದೆ ಅಂತ ಹೇಳ್ತಾರೆ. ಬಟ್ ಆ ಚಿನ್ನ ಎಲ್ಲ ಎಲ್ಲೋಯ್ತು? ಈ ರೀತಿ ಹಲವಾರು ಆಸಕ್ತಿಕರ ವಿಷಯಗಳನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯವೆಂದೇ ಕರೆಸಿಕೊಳ್ಳುವ ತಿರುಮಲ ವೆಂಕಟೇಶ್ವರ ದೇವಾಲಯವಿರುವುದು ಪಕ್ಕದ ಆಂಧ್ರ ಪ್ರದೇಶ ರಾಜ್ಯದ ತಿರುಪತಿ ಜಿಲ್ಲೆಯ ತಿರುಮಲ ಬೆಟ್ಟದಲ್ಲಿದೆ. ಈ ದೇವಾಲಯವು ವಿಷ್ಣುವಿನ ರೂಪವಾದ ವೆಂಕಟೇಶ್ವರನಿಗೆ ಸಮರ್ಪಿತವಾಗಿದೆ. ಅವರು ಕಲಿಯುಗದ ಪ್ರಯೋಗಗಳು ಮತ್ತು ತೊಂದರೆಗಳಿಂದ ಮಾನವ ಕುಲವನ್ನು ರಕ್ಷಿಸಲು ಭೂಮಿಯ ಮೇಲೆ ಕಾಣಿಸಿಕೊಂಡರು ಎಂದು ನಂಬಲಾಗಿದೆ. ಆದ್ದರಿಂದ ಈ ಸ್ಥಳವನ್ನು ಕಲಿಯುಗದ ವೈಕುಂಠ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ ಮತ್ತು ಇಲ್ಲಿನ ದೇವತೆಗಳನ್ನು ಕಲಿಯುಗದ ಪ್ರತ್ಯಕ್ಷ ದೈವ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವಸ್ಥಾನವನ್ನು ತಿರುಮಲ ದೇವಸ್ಥಾನ, ತಿರುಪತಿ ದೇವಸ್ಥಾನ ಮತ್ತು ತಿರುಪತಿ ಬಾಲಾಜಿ ದೇವಸ್ಥಾನ ಇಂತಹ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ದೇವಾಲಯದ ದಂತಕಥೆಯ ಪ್ರಕಾರ ದ್ವಾಪರ ಯುಗದಲ್ಲಿ ಆದಿಶೇಷನು ವಾಯುವಿನೊಂದಿಗೆ ಸ್ಪರ್ಧಿಸಿ ಸೋತ ನಂತರ ಭೂಮಿಯಲ್ಲಿ ಶೇಷಾಚಲಂ ಬೆಟ್ಟದಲ್ಲಿ ನೆಲೆಸಿದನು. ಪುರಾಣಗಳ ಪ್ರಕಾರ ತಿರುಮಲನು ಆದಿವರಾಹನ ಕ್ಷೇತ್ರವೆಂದೇ ಪರಿಗಣಿಸಲಾಗಿದೆ. ಹಿರಣ್ಯಾಕ್ಷನನ್ನು ಕೊಂದ ನಂತರ ಆದಿವರಾಹನು ಈ ಬೆಟ್ಟದಲ್ಲಿ ನೆಲೆಸಿದನು. ವೆಂಕಟಾಚಲಂ ಮಹಾತ್ಮ್ಯಂ ತಿರುಮಲ ದೇವಾಲಯ ವ್ಯಾಪಕವಾಗಿ ಅಂಗೀಕರಿಸಲ್ಪಟ್ಟ ದಂತಕಥೆಯಾಗಿದೆ. ಇನ್ನು ಆಧುನಿಕ ಇತಿಹಾಸದ ಪ್ರಕಾರ ಹೇಳೋದಾದರೆ ಇಲ್ಲಿ ಹಲವಾರು ರಾಜಮನೆತನಗಳು, ರಾಜರು ಇಲ್ಲಿ ತಮ್ಮ ಆಡಳಿತವನ್ನು ಆಡಿ ಹೋಗಿದ್ದಾರೆ. ಮೊದಲನೇದಾಗಿ ವಿಜಯನಗರ ಸಾಮ್ರಾಜ್ಯದವರು ಇಲ್ಲಿ ಆಡಳಿತ ಇತ್ತು. ಅವರ ಅಂತ್ಯದ ನಂತರ ಈ ದೇವಾಲಯವನ್ನು ಜುಲೈ 1656ರಲ್ಲಿ ಗೋಲ್ಕೊಂಡ ಕೈಗೆ ಹಸ್ತಾಂತರಿಸಲಾಯಿತು. ನಂತರ ಇದು ಅಲ್ಪಾವಧಿಯವರೆಗೆ ಫ್ರೆಂಚ್ ಆಡಳಿತದಲ್ಲಿಯೂ ಕೂಡ ಇತ್ತು ಮತ್ತು 1801ರ CEವರೆಗೆ ಕರ್ನಾಟಕದ ನವಾಬರ ಆಡಳಿತದಲ್ಲೂ ಕೂಡ ಇತ್ತು. 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರು ಆಗಮನದೊಂದಿಗೆ ದೇವಾಲಯದ ನಿರ್ವಹಣೆಯು ಈಸ್ಟ್ ಇಂಡಿಯಾ ಕಂಪನಿಗೆ ಹಸ್ತಾಂತರಿಸಲಾಯಿತು. ಇದರ ಉಪಯೋಗ ಏನಪ್ಪ ಆಯಿತು ಅಂತಂದರೆ, ಅವರು ಈ ದೇವಾಲಯಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿದರು ಮತ್ತು ದೇವಾಲಯದ ಚಟುವಟಿಕೆಗಳಲ್ಲಿ ಹಸ್ತಕ್ಷೇಪಗಳನ್ನು ತಪ್ಪಿಸಿದರು. ಮದ್ರಾಸ್ ಸರ್ಕಾರವು 1817ರಲ್ಲಿ ನಿಯಮಾವಳಿ 7 ಅಂಗೀಕರಿಸಿತು. ಇದರ ಉತ್ತರ ಆರ್ಕಿಟಿಕ್ ಜಿಲ್ಲೆಯ ಕಲೆಕ್ಟರ್ಗಳ ಮೂಲಕ ದೇವಸ್ಥಾನವನ್ನು ಕಂದಾಯ ಮಂಡಳಿಗೆ ರವಾನಿಸಲಾಗಿತ್ತು. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ, ಈ ದೇವಾಲಯವನ್ನು TTD ಮಂಡಳಿ ನಿರ್ವಹಿಸ್ತಿದೆ. ಅಂದರೆ ತಿರುಪತಿ ತಿರುಮಲ ದೇವಸ್ಥಾನ, ತಿರುಮಲ ವೆಂಕಟೇಶ್ವರ ದೇವಸ್ಥಾನದ ಕಾರ್ಯಾಚರಣೆಗಳನ್ನು ಮತ್ತು ಮೇಲ್ವಿಚಾರಣೆಗಳು ಮತ್ತು ಅದರ ನಿರ್ವಹಣೆಯನ್ನು ಈ ಬೋರ್ಡ್ ನಿರ್ವಹಿಸ್ತಿದೆ. ಮೊದಲು ಈ ಬೋರ್ಡ್ 1951ರಲ್ಲಿ 5 ಜನರ ಸದಸ್ಯರೊಂದಿಗೆ ಪ್ರಾರಂಭವಾದಂತಹ ಈ TTD 2015ರ ಹೊತ್ತಿಗೆ 18 ಜನ ಈ TTDಯಲ್ಲಿ ಸದಸ್ಯರಾಗಿದ್ದಾರೆ. ಇದು ತಿರುಪತಿ ತಿರುಮಲ ದೇವಸ್ಥಾನದ ಆಗು ಹೋಗುಗಳು, ಅಲ್ಲಿನ ವ್ಯವಹಾರಗಳು ಎಲ್ಲವನ್ನು ನಿರ್ವಹಿಸುವುದು ಈ TTDಯಿಂದ ಆಗ್ತದೆ. ಈ TTDಯ ದೈನಂದಿನ ಕಾರ್ಯಾಚರಣೆಗಳು ಮತ್ತು ನಿರ್ವಹಿಸುವುದು ಆಂಧ್ರ ಪ್ರದೇಶ ಸರ್ಕಾರದಿಂದ ನೇಮಿತಗೊಂಡ ನಿರ್ವಾಹಕ ಅಧಿಕಾರಿಗಳ ಜವಾಬ್ದಾರಿಯಾಗಿದೆ. ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಒಟ್ಟು ಆಸ್ತಿ 2.5 ಲಕ್ಷ ಕೋಟಿಯಾಗಿದೆ ಎಂದು ಅಂದಾಜಿಸಲಾಗಿದೆ. ಇದು ಅಲ್ಲಿರುವಂತಹ ಭೂಮಿ, ದೇವಸ್ಥಾನ, ಚಿನ್ನ, ದುಡ್ಡು ಹಾಗೂ ಬೇರೆ ಬ್ಯಾಂಕ್ಗಳಿರುವಂತಹ ಠೇವಣಿ ಹಾಗೂ ಟನ್ಗಟ್ಟಲೆ ಚಿನ್ನದ ಎಲ್ಲ ಲೆಕ್ಕವನ್ನು ಇಲ್ಲಿ ಹೇಳಲಾಗಿದೆ. ಇದನ್ನು ಭಕ್ತರು ದೇವಸ್ಥಾನಕ್ಕೆ ಕಾಣಿಕೆಯಾಗಿ ನೀಡಿರುತ್ತಾರೆ. 30 ಸೆಪ್ಟೆಂಬರ್ 2022ರಂತೆ ದೇವಾಲಯದ ಆಡಳಿತ ಮಂಡಳಿಯಾದ ತಿರುಮಲ ತಿರುಪತಿ ದೇವಸ್ಥಾನಂ ಹಲವಾರು PSU ಮತ್ತು ಖಾಸಗಿ ಬ್ಯಾಂಕ್ಗಳಲ್ಲಿ 15,938 ಕೋಟಿ ರೂಗಳಷ್ಟು ಠೇವಣಿಯನ್ನು ಹೊಂದಿದೆ. ಹಾಗೂ ಬ್ಯಾಂಕ್ಗಳಲ್ಲಿ ದೇವಸ್ಥಾನ ಮಾಡಿದ ಚಿನ್ನ ಠೇವಣಿಗಳು ಈಗ 2019ರಲ್ಲಿ 7.3 ಟನ್ಗಳಾಗಿತ್ತು. ಆದರೆ ಈವರೆಗೆ 10.25 ಟನ್ಗಳಿಗೆ ವೇಗವಾಗಿ ಹೆಚ್ಚಳವಾಗಿದೆ. ಈ ದೇವಾಲಯವು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಜನರು ಭೇಟಿ ನೀಡುವ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾಗಿದೆ. ವಾರ್ಷಿಕವಾಗಿ ಸುಮಾರು 24 ಲಕ್ಷ ಜನರು ಭೇಟಿ ನೀಡ್ತಾರೆ ಅಂತ ಹೇಳಲಾಗ್ತದೆ. ಸರಾಸರಿ ದೈನಂದಿನ ಪಾದಯಾತ್ರೆಗಳ ಲೆಕ್ಕ ಹೇಳೋದಾದರೆ 60,000ಕ್ಕೂ ಹೆಚ್ಚು ಭಕ್ತರು ವಾರ್ಷಿಕವಾಗಿ, ಅದರಲ್ಲೂ ಬ್ರಹ್ಮ ಮಹೋತ್ಸವ, ವೈಕುಂಠ ಏಕಾದಶಿ ಮತ್ತು ಇತರ ಹಬ್ಬಗಳದು ಮತ್ತು ರಜಾ ದಿನಗಳಲ್ಲಿ ಲಕ್ಷಕ್ಕೂ ಅಧಿಕ ಜನರು ಭೇಟಿಯನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಪ್ರತಿದಿನ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ಕಾಣಿಕೆ ನೀಡುವ ಬಾಲಾಜಿ ದೇವರ ಬಳಿ ಅಪಾರ ಪ್ರಮಾಣದ ಚಿನ್ನ ಹಾಗೂ ನಗದು ರೂಪದ ಹಣ ಸಂಗ್ರಹವಾಗಿದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಅಂಕಿಅಂಶವನ್ನು ದೇವಸ್ಥಾನದ ಮಂಡಳಿ TTD ನೀಡಿದೆ.
ಅದೇನಪ್ಪ ಅಂತಂದರೆ, ತಿರುಮಲ ದೇವಾಲಯದಲ್ಲಿರುವ ದೇವಸ್ಥಾನಗಳ ಪೈಕಿ ಪ್ರಧಾನ ದೇವರು ವೆಂಕಟೇಶ್ವರ. ಈ ದೇವರ ಸಂಬಂಧಿಸಿದ ಸಾವಿರಾರು ಕೋಟಿ ನಗದನ್ನು TTD ದೇಶದ ಹೆಸರಾಂತ ಬ್ಯಾಂಕ್ಗಳಲ್ಲಿ ಠೇವಣಿ ಇರಿಸಿದೆ. ಟನ್ಗಟ್ಟಲೆ ಚಿನ್ನವನ್ನು ಬ್ಯಾಂಕ್ಗಳ ಲಾಕರ್ಗಳಲ್ಲಿ ಇಡಲಾಗಿದೆ ಎಂದು TTD ಹೇಳಿಕೆ ನೀಡಿದೆ. ತಿರುಮಲ ದೇವಾಲಯಕ್ಕೆ 2009-10ರಲ್ಲಿ ಪ್ರತಿದಿನ ಸರಾಸರಿ 50,000 ಭಕ್ತರು ಭೇಟಿ ನೀಡುತ್ತಿದ್ದರು. ಪ್ರಸ್ತುತ ಈಗ ಲಕ್ಷಕ್ಕಿಂತ ಹೆಚ್ಚು ಅಧಿಕ ಭಕ್ತರು ಭೇಟಿ ನೀಡುತ್ತಿದ್ದಾರೆ ಅಂತ ಈಗಿನ ಮಾಹಿತಿಯನ್ನು TTD ಹಂಚಿಕೊಂಡಿದೆ. ದೇವಾಲಯಕ್ಕೆ ಸಂಬಂಧಿಸಿದ 17,000 ಕೋಟಿ ರೂಪಾಯಿ ನಗದು ಹಾಗೂ 11 ಟನ್ ಚಿನ್ನವನ್ನು ಠೇವಣಿ ಇಡಲಾಗಿದೆ ಎಂದು TTD ಹೇಳಿಕೆ ನೀಡಿದೆ. ಹಾಗೂ ಇದು ದೇಶದ ವಿವಿಧ ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಈ ಚಿನ್ನ ಮತ್ತು ನಗದನ್ನು ಠೇವಣಿಯಾಗಿ ಇರಿಸಿದೆ ಎಂದು ಮಾಹಿತಿ ನೀಡಿದೆ. ಅಂಕಿಅಂಶಗಳ ಪ್ರಕಾರ ತಿರುಮಲದಲ್ಲಿ ಪ್ರಧಾನ ದೇವರಿಗೆ ಸಂಬಂಧಿಸಿದಂತೆ 1.2 ಟನ್ ಚಿನ್ನಾಭರಣ ಮತ್ತು 10 ಟನ್ ಬೆಳ್ಳಿ ಇದೆ. ಹೆಚ್ಚುವರಿಯಾಗಿ 11 ಟನ್ ಚಿನ್ನವನ್ನು ಬ್ಯಾಂಕ್ಗಳಲ್ಲಿ ಠೇವಣಿಯಾಗಿರಿಸಲಾಗಿದೆ. 2023-24ರ ಆರ್ಥಿಕ ವರ್ಷಕ್ಕೆ TTD ಮಂಡಳಿ 4,411 ಕೋಟಿ ರೂಪಾಯಿ ವಾರ್ಷಿಕ ಬಜೆಟನ್ನು ಅನುಮೋದಿಸಿದೆ. ಹುಂಡಿಯಿಂದ ಪ್ರತಿದಿನ 100 ಕೋಟಿ ಆದಾಯ ಬರುತ್ತಿದೆ. ಇದರೊಂದಿಗೆ TTDಯ ವಾರ್ಷಿಕ ಆದಾಯ 1,200 ಕೋಟಿಯಿಂದ 1,300 ಕೋಟಿ ರೂವರೆಗೆ ವಾರ್ಷಿಕ ಆದಾಯ ಗಳಿಕೆ ಎಂದು TTD ಹೇಳಿಕೆ ನೀಡಿದೆ. ಇಲ್ಲಿಯ ಮತ್ತೊಂದು ಆಶ್ಚರ್ಯಕರ ವಿಷಯ ಏನಪ್ಪ ಅಂತಂದರೆ, ಬರೀ ಭಕ್ತರು ನೀಡುವಂತಹ ಕೂದಲಿನಿಂದಲೇ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ 150ರಿಂದ 180 ಕೋಟಿ ವಾರ್ಷಿಕ ಆದಾಯವನ್ನು ಪಡೆಯುತ್ತಿದ್ದಾರೆ. ಇದಲ್ಲದೆ ಹೆಚ್ಚುವರಿಯಾಗಿ TTD ಬ್ಯಾಂಕ್ಗಳ ಠೇವಣಿಗಳ ಬಡ್ಡಿ, ಲಡ್ಡು ಮಾರಾಟ ಹಾಗೂ ವಿವಿಧ ಸೇವೆಗಳಿಂದ ಸಾವಿರಾರು ಕೋಟಿ ಆದಾಯವನ್ನು TTD ಗಳಿಸಿದೆ ಅಂತ ಹೇಳ್ಬೋದಾಗಿದೆ. ಕೊನೆಯದಾಗಿ ಈ TTD ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಕೋಟಿ ಹಣಗಳನ್ನ ಠೇವಣಿಯಾಗಿ ಇಟ್ಟಿದೆ ಅಂತ ಹೇಳೋದಾದರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 5,358.11 ಕೋಟಿ ರೂಪಾಯಿಗಳನ್ನ ಠೇವಣಿಯಾಗಿರಿಸಿದೆ ಮತ್ತು ಯುನೈಟೆಡ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 1,694.25 ಕೋಟಿಗಳನ್ನು ಠೇವಣಿಯಾಗಿ ಇರಿಸಿದೆ. ಹಾಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ 1,839.53 ಕೋಟಿಗಳನ್ನು ಅಲ್ಲಿಡಿಸಿದರೆ ಮತ್ತು ಕೆನರಾ ಬ್ಯಾಂಕ್ನಲ್ಲಿ 1,351 ಕೋಟಿ ಹಾಗೂ ಆಕ್ಸಿಸ್ ಬ್ಯಾಂಕ್ನಲ್ಲಿ 1,006 ಕೋಟಿ, ಹಾಗೆಯೇ HDFC ಬ್ಯಾಂಕಲ್ಲಿ 2,122 ಕೋಟಿ ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ 660 ಕೋಟಿ, ಕೊನೆಯದಾಗಿ ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್ನಲ್ಲಿ 306.31 ಕೋಟಿ ರುಗಳನ್ನು TTD ಠೇವಣಿಯಾಗಿ ಇರಿಸಲಾಗಿದೆ. ಇದಾಗಿತ್ತು ಇವತ್ತಿನ ತಿಮ್ಮಪ್ಪನ ಹುಂಡಿಯ ಆಸಕ್ತಿಕರ ವಿಷಯ. ಮುಂದಿನ ವಿಡಿಯೋದಲ್ಲಿ ಇಂಥದೇ ಒಂದು ಆಸಕ್ತಿ ವಿಷಯದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.